ಸತೀಶ್ ಜಾರಕಿಹೊಳಿ ಅವರು ಡೆಲ್ಲಿಗೆ ಹಾರಿರುವಂತದ್ದು ಏನ್ ಸರ್ ವಿಶೇಷ ಅಂತ?
ಈಗ ಸತೀಶ್ ಜಾರಕಿಹೊಳಿ ಆವಾಗವಾಗ ದಿಲ್ಲಿಗೆ ಹೋಗ್ತಾ ಇರ್ತಾರೆ. ಏನು ಹೊಸ್ದಾಗೇನಿಲ್ಲ, ಏನೋ ಹೊಸ್ದಾಗಿ ಹೋಗಿದ್ದಾರಾ? ಹೋದ ತಿಂಗಳೂ ಹೋಗಿದ್ವು, ಅದಕ್ಕಿಂತ ಮುಂಚೆನೂ ಹೋಗಿದ್ವು. ಭಾಳ ಸತಿ ಅವ್ರು ದಿಲ್ಲಿಗೆ ಹೋಗಿ ಅವ್ರ ವ್ಯವಹಾರನೂ ಇರ್ತದೆ, ಅವ್ರ ಸಂಬಂಧಪಟ್ಟ ಇಲಾಖೆ ಕೆಲಸನೂ ಇರ್ತದೆ, ಹಂಗಾಗಿ ಹೋಗಿರ್ಬೋದು. ಅದಕ್ಕೇನು ಇದ್ಕೊಳ್ಳೋದು ಏನು ಬೇಕಾಗಿಲ್ಲ.
ಅಲ್ಲಲ್ಲ ಸರ್, ಯಾಕಂದ್ರೆ ಚರ್ಚೆ ಆಗ್ತಿರೋದು ಏನಂತಂದ್ರೆ ದಲಿತ ಸಿಎಂ ಚರ್ಚೆ ಆಗ್ತಿರುವ ಮಧ್ಯದಲ್ಲಿ ಅವರು ದೆಹಲಿಗೆ ಹೋಗಿರುತ್ತಾರೆ. ಏನ್ ಸರ್ ಅಂತ ವಿಶೇಷ ಏನು ಆಗ್ಬೋದಾ
ನೋಡ್ರಿ, ಮುಖ್ಯಮಂತ್ರಿ ಕುರ್ಚಿದಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ಕೂತಿದ್ದಾರೆ. ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ. 2028ವರೆಗೂ ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಇರ್ತಾರೆ, ಆ ಕುರ್ಚಿ ಖಾಲಿ ಇಲ್ಲ. KPCC ಅಧ್ಯಕ್ಷನ ಕುರ್ಚಿದಲ್ಲಿ ಮಾನ್ಯ DK Shivakumar ಕೂತಿದ್ದಾರೆ, ಆ ಕುರ್ಚಿನೂ ಖಾಲಿ ಇಲ್ಲ. ಈಗ ಭಾಳ ಜನ ಸ್ನೇಹಿತರು ನೀವು ಮಾಧ್ಯಮದವರು ಹೇಳಿದ್ರು, DK Shivakumar ಅವರು ಮುಖ್ಯಮಂತ್ರಿ ಆಗ್ಬೇಕಂತ ಹೇಳ್ತವ್ರೆ ಅಂತ. ಎಲ್ಲರಿಗೂ ಸಹಜ, ಯಾರು ಮುಖ್ಯಮಂತ್ರಿ ಆಗ್ಬೇಕಂತ ಯಾರಿಗೂ ಆಸೆ ಇಲ್ವಾ? ಈಗ ನಿಮ್ಗೆ ಮುಖ್ಯಮಂತ್ರಿ ಮಾಡ್ತೀನಿ ಅಂದ್ರೆ ನಿಮ್ಗೆ ಆಸೆ ಇಲ್ವಾ? ಇಲ್ಲ ಇಲ್ಲ, ಹೇಳೋದು ಎಲ್ಲರಿಗೂ ಇಲ್ಲ
ಅಲ್ಲ ಸರ್, ನಿಮಗೆ ಆಸೆ ಐತೆ ಸರ್?
ಸರ್?
ಇಲ್ಲ,
ನಿಮಗೆ ಆಸೆ ಐತಿ
ನಿಮಗೂ
ನನಗಿಲ್ಲಪ್ಪ ಆಸೆ, ನನಗಿಲ್ಲಪ್ಪ,
ಸರ್? DCM ಹೆಸರು ಕೇಳಿ ಬರ್ತಾ ಇದೆ.
ಒಂದ್ ವೇಳೆ DCM ಸ್ಥಾನ ಸರ್, DC
ನನಗಿಲ್ಲ. ಕೇಳಿ ಕೇಳಿ ಕೇಳಿ.
ಜಮೀರ್ ಅಹಮದ್ ಅವರು DCM ಆಗ್ತಾರಂತ ಮಾತು.
ಈಗ ನಾನು 2028ವರೆಗೂ ಮನೆ ಈ ಪೂರ ಅವಧಿ 5 ವರ್ಷ ಅವಧಿಯಲ್ಲಿ ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗ್ತಾರೆ. DK Shivakumar ಮುಖ್ಯಮಂತ್ರಿ ಆಗಬೇಕಂತ ಆಸೆ ಕೊಂಡು ಅವ್ರ ಅಭಿಮಾನಿಗಳು ಅವ್ರು ಮುಖ್ಯಮಂತ್ರಿ ಆಗಬೇಕಂತ ಆಸೆ ಇಟ್ಕೊಂಡಿದ್ದಾರೆ. ಸಿದ್ದರಾಮಯ್ಯ ಆದಮೇಲೆ DK Shivakumar ಅವರು ಮುಖ್ಯಮಂತ್ರಿ ಆಗಬೇಕಂತ ನಾನು ಭಾವಿಸ್ತೇನೆ, ನಾನು
ಸರ್, ಈಗ ಬಹುತೇಕ
DCM
ಆಗಬೇಕಂತ ಅವರು.
ಶಾಸಕರ ಬೆಂಬಲ ಸಿದ್ದರಾಮಯ್ಯ ಅವರಿಗೆ ಇರ್ತಕ್ಕಂಥದ್ದು ಸರ್.
ಸರ್, ಯಾವಾಗಲೂ ಎಲ್ಲ ಶಾಸಕರು ಬೆಂಬಲ ಸಿದ್ದರಾಮಯ್ಯಗೆ ಇರೋದು. ಈಗ ಒಂದು ನಿಮಿಷ, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಏನಿದ್ರು ತೀರ್ಮಾನ ಯಾರು ಮಾಡೋರು? ಹೈಕಮಾಂಡ್ ಮಾಡಬೇಕಾಗಿರೋದು. ಈಗ ಹೇಳ್ತಲ್ಲ, ಮನೆ ಇವ್ರು ಬಂದಿದ್ದರು, ಸುರ್ಜೇವಾಲ ಅವ್ರು ಬಂದಿದ್ದರು, ಸುರ್ಜೇವಾಲ ಅಲ್ಲ, Venugopal ಅವ್ರು ಬಂದಿದ್ದರು.
sir, centre ನೋಡಿ
ವೇಣುಗೋಪಾಲ್ ಏನಂದರು, ಯಾವುದು ಆ ಥರ ಒಪ್ಪಂದ ಏನಾಗಲಿಲ್ಲ, ಆ ಥರ ಏನಿಲ್ಲ, ಸಿದ್ದರಾಮಯ್ಯನ ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ ಅಂದರು. ದಸರಾ ಟೈಮಲ್ಲಿ ಸಿದ್ದರಾಮಯ್ಯ ಒಂದು ಹೇಳಿಕೆ ಕೊಟ್ಟರು. ದಸರಾ ಟೈಮಲ್ಲಿ ಮೈಸೂರಲ್ಲಿ ಒಂದು ಹೇಳಿಕೆ ಕೊಟ್ಟರು ಮಾಧ್ಯಮಕ್ಕೆ, ಏನಂತ, ನಾನು ಈ 5 ವರ್ಷ ಪೂರ ನಾನೇ ಮುಖ್ಯಮಂತ್ರಿ ಅಂತ ಹೇಳಿದ್ರು. DK Shivakumar ಅವ್ರು ಏನಂದ್ರು, ಅಧ್ಯಕ್ಷರು ಏನಂದರು, ಸಿದ್ದರಾಮಯ್ಯ ಹೇಳ್ತಾರೆ ನಿಜ, ಅವರೇ ಈ 5 ವರ್ಷ ಮುಖ್ಯಮಂತ್ರಿ ಅಂತ ಅವರು ಹೇಳಿದ್ದಾರೆ. ಮೊನ್ನೆ ಒಂದು ನಿಮಿಷ ಕಂಪ್ಲೀಟ್ ಮಾಡಕ್ಕೆ ಹೇಳ್ರಿ, ಕಂಪ್ಲೀಟ್ ಮಾಡಕ್ಕೆ ಕೊಡ್ರಿ.
ಅದಾದ್ಮೇಲೆ ಬೇರೆ ಬೇರೆ ಮಾತಾಗಿದಾವ ಸರ್, ಅದೊಂದೇ ಮಾತಲ್ಲ.
3 ದಿನ ಆಯ್ತು, 3 ದಿನ 4 ದಿನ ಆಗಿದೆ. ನಮ್ಮ ex-MP DK Suresh ಅವರು ಏನಂದರು, ಸಿದ್ದರಾಮಯ್ಯನೇ 5 ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ, 2028 ಚುನಾವಣೆಗೂ ಅವ್ರ ನೇತೃತ್ವದಲ್ಲೇ ಎಲೆಕ್ಷನ್ ಹೋಗ್ತೀನಿ ಅಂತ ಹೇಳಿದ್ದಾರೆ ಸುರೇಶ್ ಅವರು.
ಸುರೇಶ್ ಅವರು.
ಮತ್ತೆ ಎಲ್ಲಿದ್ದೆ ಗೊಂದಲ?
ಆದ್ರೆ ಮತ್ತೆ DK Shivakumar ಅವ್ರ ನಡೆ ನೋಡಿದ್ರೆ ಅವ್ರೆಲ್ಲೋ CM ಆಗ್ಲೇಬೇಕು ಅನ್ನೋದು ಪಟ್ಟು ಹಿಡಿದಿದ್ದಾರೆ ಅಂತ ಅನ್ಸಲ್ಲ ಏನ್ ಸರ್
sir, ಈಗ ಸರ್ ಲಾಸ್ಟ್ ಟೈಮ್ ಗೌರ್ಮೆಂಟ್ ಫಾರ್ಮ್ ಆಗ್ಬೇಕಾದ್ರೆ
ಆ ಥರ
ನಿಮಗೆ?
ಟೆಂಪಲ್ ರನ್ ಮಾಡ್ತಾ ಇದಾರೆ ಅನ್ಸುತ್ತೆ.
ಏನು ಈಗ ಆ ಥರ ಏನೇನೂ ಇಲ್ಲ. ಅವ್ರು ಅವತ್ತಿಂದ ದೇವ್ರ ಭಕ್ತರು. ಅವರು DK Shivakumar ಇವತ್ತಿಂದ ಅಲ್ಲ, ಹಿಂದೆಯಿಂದನೂ ಅವ್ರು ದೇವ್ರ ಭಕ್ತರು. ಆವಾಗವಾಗ ದೇವಸ್ಥಾನ ಹೋಗ್ತಾನೆ ಇರ್ತಾರೆ ಅವರು.
ಸರ್, ಈಗ ನವೆಂಬರ್ ಕ್ರಾಂತಿ ವಿಚಾರ ಯಾವ ಕಾರಣಕ್ಕಾಗಿ ಬರ್ತಾ ಪದೇ ಈ ಮುನ್ನೆಲೆ ಬಂದಿದೆ ಸರ್?
ಯಾವ ಕ್ರಾಂತಿ ಇಲ್ವೇ ಇಲ್ಲ ರೀ, BJP ಸೃಷ್ಟಿ
ಈಗ
ಅಲ್ಲ ಸರ್, ಈಗ ಬೆಂಕಿ ಹೊಗೆ ಆಡಲ್ಲ ಸರ್.
ಮಾಡ್ಕೊಂಡಿರೋದು. ಒಂದು ನಿಮಿಷ, BJPಯವರು ಸೃಷ್ಟಿ ಮಾಡ್ಕೊಂಡಿರೋದು, ಯಾವ ಕ್ರಾಂತಿನೂ ಇಲ್ಲ.
ಅಲ್ಲ ಸರ್,
ಮೊದಲೇ BJP ಪಕ್ಷದಲ್ಲಿದೆಯಲ್ಲ ಇಂಟರ್ನಲ್ ಪ್ರಾಬ್ಲಮ್ ಅವ್ರದ್ದು. ಮುಂಚೆ 2 3 ಗುಂಪಿದೆ, ಈಗ 5 ಗುಂಪಾಗಿದೆ ಅವ್ರದ್ದು. ಏನು ಹೇಳಿ, ಒಬ್ಬೊಬ್ಬರು ಮುಖಾನೇ ನೋಡಲ್ಲಂತೆ ಜನಗಳು. ಮಾಧ್ಯಮದವ್ರು ಬಂದರೆ ಸ್ವಲ್ಪ ಮಾತಾಡ್ಕೊತಾರೆ, ಹೊರಗಡೆ ಎಲ್ಲ ನಾವು ಕೂತ್ಕೊಂಡ್ರೆ ಒಬ್ರಿಗೊಬ್ರು ಮುಖ ನೋಡೋಕೆ ಸಿದ್ಧ ಇಲ್ಲ. ಅಶೋಕ್ ಅವರು, ವಿಜೇಂದ್ರ ಮುಖ ನೋಡೋಕೆ ತಯಾರಿಲ್ಲ, ವಿಜೇಂದ್ರ ಅವ್ರ ಮುಖ ನೋಡೋಕೆ ತಯಾರಿಲ್ಲ. ಒಂದ್ ಕಡೆ ಯತ್ನಾಳ್, ಒಂದು ಕಡೆ ವಿಶ್ವನಾಥ್ ಇವರು ನಮ್ಮ ಶಿವಮೊಗ್ಗ ಈಶ್ವರಪ್ಪ ಅವರು ಅವ್ರದ್ದೆಲ್ಲ ಆ ಗೊಂದಲ ಸರಿಪಡಿಸ್ಕೊಳ್ಳೋಕೆ ಹೇಳಿ ಅವ್ರಿಗೆ. ನಮ್ಮ ಪಕ್ಷದ ವಿಚಾರ ಅವ್ರಿಗೇನಿಕಂತೆ.
ಸರ್, ಮತ್ತೊಂದ್ ಕಡೆ ಸರ್, ಮತ್ತೆ ಡಿ.ಕೆ.
ಅಲ್ಲ ಸರ್, ಈಗ ಸಚಿವ ಸಂಪುಟ ವಿಚಾರ
ಶಿವಕುಮಾರ್ ಅವರು ಯಾವ್ಯಾವ ಸಂದರ್ಭದಲ್ಲಿ ಹೈಕಮಾಂಡ್ ಯಾರನ್ನ ಎಲ್ಲಿಡಬೇಕು ಅಂತ ಗೊತ್ತು, ಶಾಸಕರ ಸಂಖ್ಯಾಬಲನೇ ಮುಖ್ಯ ಆಗಿಲ್ಲ ಅಂತ ಹೇಳ್ತಕ್ಕಂಥ ಸರ್ ಅವರು.
ಈಗ ನೋಡ್ರಿ, ನಾನು ಒಂದೇ ಹೇಳೋದು, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ನಾವು ಹೈಕಮಾಂಡ್ ಗೆರೆ ಹಾಕಿದ್ದು ನಾವು ಯಾರೂ ದಾಟಲ್ಲ.
ಸಂಪುಟ ವಿಸ್ತರಣೆ ಆಗುತ್ತೆ ಸರ್.
ಸಂಪುಟ ವಿಸ್ತರಣೆ ಆಗುತ್ತೆ.
ಅದು ಆಗ್ಬಹುದು. ಅದು ತೀರ್ಮಾನ ಯಾರು ಮಾಡಬೇಕಾಗಿರೋದು?
ಈಗ ಬೈರೇಗೌಡರಂತ ಹಿರಿಯ ಸಚಿವರ ನಾವು ತ್ಯಾಗನೂ ಮಾಡ್ತೀವಿ.
ಹೈಕಮಾಂಡೇ ತೀರ್ಮಾನ ಮಾಡಬೇಕು. ಈಗ ನಾನು ಈಗ ವಿಜಯನಗರಲ್ಲಿ ಅಂದೆ, ಈಗ ನನಗೆ ನೀವು DCM ಹಂಗೆ ಹಿಂಗೆ ಅಂತ ಕೇಳ್ತಾ ಇದ್ದೀರಾ. ನಾನೆಂದೆ ಆ DCM ಮಾಡಬೇಕಾಗಿ ಯಾರು ಮಾಡಬೇಕಾಗ್ತದೆ? ನೀವು ಮಾಡೋಕ್ಕಾಗ್ತದಾ?
ಶಾಸಕರು ಮಾಡಬೇಕು, ಹೈಕಮಾಂಡ್ ಮಾಡಬೇಕು.
ಹೈಕಮಾಂಡ್ ಮಾಡಬೇಕಾಗಿರೋದು.
ಆದ್ರೆ DCM ಆಗ್ತೀರಿ ಸರ್ ನೀವು?
ಕೇಳಿ ಒಂದು ನಿಮಿಷ, ಹೈಕಮಾಂಡ್ ಮಾಡಬೇಕಾಗಿರೋದು. ಹೈಕಮಾಂಡ್ ಏನು ಮಾಡಿದ್ರು ಅದಕ್ಕೆ ಒಪ್ಕೊತೀನಿ. ಹೈಕಮಾಂಡ್ ಬೇಡ, ನೀನು ಪಕ್ಷಕ್ಕೆ ಕೆಲಸ ಮಾಡು ಅಂತ ಹೇಳಿದ್ರೆ ಆ ಪಕ್ಷದ ಕೆಲಸ ಮಾಡೋಕ್ಕೂ ಸಿದ್ಧ ನಾನು.
ಸಚಿವ ಸ್ಥಾನಕ್ಕೆ ತ್ಯಾಗಕ್ಕೂ ಸಿದ್ಧರಿದ್ದೀರಿ?
ನಾನು ಪಕ್ಷನ ಶಿಸ್ತಿನ ಸಿಪಾಯಿ. ನಾನು ಪಕ್ಷ ಏನು ಹೇಳ್ತಾರೆ ಅದು ಕೇಳ್ತೀನಿ ನಾನು.
Sir sir sir.
ಅಲ್ಲ ಸರ್, ಒಂದ್ Amjad Patel ಅವ್ರ ಫೋಟೋ ಹಾಕಿರ್ಲಿಲ್ಲ, ನಿಮ್ಮ ಸಮಾಜದ ಒಂದು ಕಾರ್ಯಕ್ರಮ ಆಯ್ತು.
ಯಾರು? ಅದಕ್ಕೆ ಸಣ್ಣ ಪಟ್ಟದಿಗೆ ರೀ, ಫೋಟೋಯಿಂದ ಏನು ರೀ ಆಗ್ತದೆ? ಮನಸ್ಸು ಹೃದಯ ಇರಬೇಕು ನೋಡಿ. ಈ ಪ್ರೀತಿ ನಾನು ಸಂಪಾದನೆ ಮಾಡಿ ಹಿಂದೆ ನೋಡಿ.
ಅಲ್ಲ ಸರ್, ಅಷ್ಟು ದೊಡ್ಡ ಕಾರ್ಯಕ್ರಮದಲ್ಲಿ ಒಗ್ಗಟ್ಟಾಗಿ ಇರ್ಬೋದಾಗಿತ್ತಲ್ಲ ಸರ್.
ಇದು ಇಲ್ಲ ಹೇಳಿ ಒಗಟ್ಟಂತ ಇಲ್ಲ, ಫೋಟೋ ಇದು ಕೇಳಿದಕ್ಕೆ ಮಾತು ಹೇಳಿದೆ. ಈಗ ಫೋಟೋ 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 ಫೋ ಒಂದು ನಿಮಿಷ ಗುರುಗಳೇ, ನಾನು ಹೇಳೋದು, ನಾನು ಫೋಟೋ ಎಲ್ಲ ಇಲ್ಲಿ ನಿಂತ್ಕೊಂಡ್ರೆ ಸ್ವಲ್ಪ ಈಗ ನನ್ನ ಜನಗಳಿಗೆ ಪ್ರಚಾರ ಆದರೆ, ನಾನು ಇಲ್ಲಿ ಬಂದೀನಿ, ಇಲ್ಲಿ ಇದ್ದೀನಿ ಅಂದರೆ 1 ಅವರಲ್ಲಿ 10,000 ಜನ ಬರ್ತಾರೆ.
ಅಲ್ಲ ಸರ್, ಇದು ಈ ತರ ಒಂದು ಸಮಾಜಕ್ಕೊಂದು ಸಂದೇಶ ಈ ತರ ಹೋಗುತ್ತೆ ಸರ್. ಅಲ್ಲಲ್ಲ ಸರ್, ಸರ್ ಒಂದ್ ನಿಮಿಷ
10,000 ಜನ, ಅದೇ ನಾನು ಸಂಪಾದನೆ ಮಾಡಿರೋದು.
ಸರ್. ಈಗ
ದೇವ್ರು ನನ್ಗೆ ಒಂದು ನಿಮಿಷ ಬರೋದೆ, ನಾನು ಕಂಪ್ಲೀಟ್ ಮಾಡ್ತೀನಿ. ದೇವ್ರು ನನಗೆ ಏನು ಕೊಟ್ಟಿದ್ದಾನೆ ಹೇಳಿ? ಅಲ್ಲಿ ಸುಮ್ಗೆ ಅಲ್ಲಿ ಯಾರೋ ನಿಂತಿದ್ರು, ಒಬ್ಬನ ಮಾತಾಡೋಕೆ ನಿಲ್ಸಿದ್ದು ಇಲ್ಲಿ ಬರ್ತಾ ದಾರಿಯಲ್ಲಿ, ಕೇಳಿ ಅಮ್ಜದ್ಗೆ, ಅಲ್ಲೇ 1,000 ಜನ ಬಂದ್ಬಿಟ್ರು. ಹಂಗೆ ಜನಗಳು ಹೃದಯ ಸಮೀರ್ ಮಾತಾಡ ಸಾಕದು ನನಗೆ.
ಸರ್, ಈಗ ಸರ್, ಸರ್ ಜಮೀರ್ ಸರ್ ಈಗ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.